ಈ ಸಮಯ ಜಿಂಕೆ, ಮೊಲ, ಇನ್ನು ಕಾಡಂದಿಗಳು ಬೆಳೆಯನ್ನು ಆಕ್ರಮಣೆ ಮಾಡಿ ಹೀಗೆ ಮೊಳಕೆಡೆದಿರುವ ಸಸಿಯನ್ನು ತಿಂತಾ ಇರ್ತವ. ಎಲೆ ಎಲಿಗಳು ಇನ್ನು ಹೀಗೆ ಮೊಳಕೆಡೆದಿರುವ ಸಸಿಯನ್ನು ತಿನ್ನಲು ಪ್ರಾಣಿಗಳು ಇಷ್ಟಪಡ್ತವ. ಈ ಕಾಡು ಪ್ರಾಣಿಗಳದಿಂದ ಬೆಳೆಯನ್ನು ರಕ್ಷಣೆ ಮಾಡಲು ರೈತರು ಬಹಳ ಕಷ್ಟಪಡ್ತಾ ಇರ್ತಾರ. ಇಂತಹ ಸಂದರ್ಭದಲ್ಲಿ ರೈತರು ತಿಳಿದುಕೊಳ್ಳಬೇಕಾಗಿದ್ದ ಮಾಹಿತಿ, ನಾವು ಪಶುಪ್ರಾಣಿಗಳನ್ನು ಮೂರು ರಕವಾಗಿ ಬೆದರಿಸಬಹುದು. 1 ವಾಸನೆ, 2 ಶಬ್ದ, 3 ಲೈಟ್. 1 ವಾಸನೆ. ಕೆಟ್ಟ ವಾಸನೆ ಬಂದರೆ ಪ್ರಾಣಿಗಳು ಅಲ್ಲಿಂದ ಓಡಿ ಹೋಗ್ತವೆ. ಇಷ್ಟಕ್ಕೆ ಮುಂದೆ ಟಿಮೆಂಟ್ ಗುಳಿಗೆ ಬರೋವು, ಈಗ ಅವನೂ ಬರ್ತಾ ಇಲ್ಲ. ಸ್ವಲ್ಪ ಜನ ರೈತರು ಜಾಸ್ತಿ ಕೊಳ್ತು ಹೋಗಿದ್ದ ಮೊಟ್ಟೆಗಳನ್ನು ಬೆಳೆಯಲ್ಲಿ ಅಲ್ಲಲ್ಲಿ ಇಟ್ಕೋತಾ ಇದ್ದಾರೆ. ಈ ಕೆಟ್ಟ ವಾಸನೆಗೆ ಪ್ರಾಣಿಗಳು ತಡೆದುಕೊಳ್ಳದೆ ಅಲ್ಲಿದ್ದ ಓಡೋಗ್ತಾ ಇದ್ದಾವೆ. 2 ಶಬ್ದ, sound. ಸ್ವಲ್ಪ ಜನ ರೈತರು ರಾತ್ರಿ ಸಮಯ ಪಟಾಕಿಗಳು ಹಚ್ತಾ ಇದ್ದಾರೆ. ಆ ಶಬ್ದಕ್ಕ ಬೆದರಿ ಹೋಗಿ ಪ್ರಾಣಿಗಳು ನಮ್ಮ ಬೆಳೆದಿಂದ ಓಡೋಗ್ತವೆ. ಇನ್ನೂ ಸ್ವಲ್ಪ ಜನ ರೈತರು ಈ ರೀತಿಯ ಮಂಕಿಗನ್ ಬಳಸ್ತಾ ಇದ್ದಾರೆ. ಅದನ್ನು ಒಂದೊಂದು ಸಲ ಚೆನ್ನಾಗಿ ಕೆಲಸ ಮಾಡುತ್ತೆ, ಒಂದೊಂದು ಸಲ ಕೆಲಸ ಮಾಡಲ್ಲ. ಸ್ವಲ್ಪ ಜನ ರೈತರು ರಾತ್ರಿ ಸಮಯ ಇನ್ನು ಮುಂಜಾನೆ ಪ್ರಾಣಿಗಳನ್ನು ಸುಲಭವಾಗಿ ಬೆದರಿಸಲು ಟಾರ್ಚ್ ಲೈಟ್ಗಳನ್ನು ಬಳಸ್ತಾ ಇದ್ದಾರೆ. ಈ ಮೂರು ರಕಗಳಲ್ಲಿ ರೈತರಿಗೆ ಬಹಳಷ್ಟು ಉಪಯೋಗವಾಗಿದ್ದು ಪಟಾಕಿಗಳು, ಇನ್ನು ಈ ಲೈಟ್ಗಳು. ಅದೇ ರೀತಿ ರಾತ್ರಿ ಸಮಯ ಒಂದು ಗಿಡಕ್ಕೆ ಈ ಟಾರ್ಚ್ ಲೈಟ್ಗಳನ್ನು ಕಟ್ಟಿದರೆ ಅದೇ ಗಾಳಿಗೆ ಸುತ್ತ ತಿರುಗುತ್ತಾ ಇರುತ್ತೆ. ಅದನ್ನು ನೋಡಿ ಪ್ರಾಣಿಗಳು ಬೆದರಿ ಹೋಗಿ ಬೆಳೆದಿಂದ ಓಡೋಗಬಹುದು. ಈ ಸಮಯ ನಿಮಗೆ ಬಹಳಷ್ಟು ಉಪಯೋಗ ಬೀಳುವ, ಬಹಳ ದಿನ ಬರುವ, ಜಾಸ್ತಿ ದೂರ ಹೋಗುವ ಟಾರ್ಚ್ ಲೈಟ್ಗಳನ್ನು ಖರೀದಿಸಿ ಬಳಸಿಕೊಳ್ಳಿ. ಈ ರೀತಿ ಬೆಳೆಯನ್ನು ಪ್ರಾಣಿಗಳದಿಂದ ರಕ್ಷಣೆ ಮಾಡಬಹುದು. ಈ ವಿಡಿಯೋ ನಿಮಗೆ ಉಪಯೋಗಕರವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಈ ವಿಡಿಯೋನು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಇನ್ನಿಷ್ಟು ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.